TEJ PRABHU NEWSಗೆ ಸ್ವಾಗತ. ಆರಂಭ 2025 ಕಾರ್ಯಕ್ರಮದ ಉದ್ಘಾಟನೆಯನ್ನು ಜನಪ್ರಿಯ ಮಾಜಿ ಸಚಿವರು, SDS ಸಂಘದ ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ AB Patil ಇವರು ಶ್ರೀಫಲ ಒಡೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಗಿರೀಶ್ ಕುಲಕರ್ಣಿ, ಶಶಾವತಿ ಚಿಕ್ಕಾಡೆ, ವಿದ್ಯಾ ಎ ಪಾಟೀಲ್, ಅದೇ ರೀತಿ ಅಡ್ಮಿನಿಸ್ಟ್ರೇಟರ್ BA Pujar sir ಮತ್ತು ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಂತೋಷ್ ತೇರ್ನಿಮಠ್ ಇವರು ಎಲ್ಲರಿಗೆ ಸ್ವಾಗತಿಸಿದರು. AIMR director Vidyaswami ಇವರು ವಂದಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
Advocate R.B. Patil sir, one of the senior most advocates in the Sankeshwar arena. Our beloved President sir to be on the dais along with the young, dynamic and very handsome chief guest of the day, chief guest of the evening, Mr.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. I'm Jyoti.
This is Shyamla, welcome you for the National Level Fest Arambha 2025. Hold on your seats and get on your feet because the energy that's about to hit the stage is going to leave in awe. Let's cheer them on like never before. The dancers are ready to set the stage on fire. And trust me, you don't want to miss a second of it.
ನೃತ್ಯವು ಹೃದಯದ ನಾದ, ಆಯುಷ್ಯದ ಹಾಸು, ತತ್ವತಾನದಲ್ಲಿ ಸಾಗುವ ದೇವಾಲಯ ಪಥ.
It is free and bold. So let's welcome the first performer of the beautiful night, Arambha 2025, Team Monaco Solo Dance 15.
ನಾನು ಡಾಕ್ಟರ್ ವಿದ್ಯಾಸ್ವಾಮಿ, ಡೈರೆಕ್ಟರ್ ಸಂಕೇಶ್ವರ್ AIMR ಇಂದ. ನಾವು ಆರಂಭ ಅಂತ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದು. ಇದ್ರ ಸಂಬಂಧ 100 ಕಾಲೇಜ್ ನಾವು ಅಪ್ರೋಚ್ ಮಾಡಿದ್ದು. ಲಾಸ್ಟ್ ಟೈಮ್ ಮಾನಿನಿ ಪ್ರೋಗ್ರಾಮ್ ನಂತರ ಈ ಪ್ರೋಗ್ರಾಮ್ 15 ದಿವಸದಿಂದ ಬಂದಿದ್ದು, 15 ದಿವಸ ಒಳಗಡೆ ಬಂದಿದ್ದ ಕಾರಣ ಬಹಳಷ್ಟು ಚಲೋವಾಗಿ ಪ್ರತಿಸಾದ ಸಿಕ್ಕಿದೆ. ಟೋಟಲ್ 38 ಕಾಲೇಜಸ್ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿದ್ದಾವೆ. ಆ 38 ಕಾಲೇಜಿಂದ ನಿಯರ್ ಅಬೌಟ್ 587 ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. And the total participation involvement in different 11 competitions ಹಿಡ್ಕೊಂಡು 1200 ವಿದ್ಯಾರ್ಥಿಗಳು ಬೇರೆ ಬೇರೆ 11 ಕಾಂಪಿಟೇಷನ್ ಭಾಗವಹಿಸಿದ್ದಾರೆ. ಇದ್ರ ಸಂಬಂಧ ನಾವು 33 ಜಡ್ಜಸ್ ಬೇರೆ ಬೇರೆ ಅವ್ರವ್ರ ಸೆಕ್ಟರ್ ಹೋಗಿಂದ ತೊಗೊಂಡು ಬಂದಿದ್ದು. ಆ್ಯಂಡ್ ಓವರ್ ಆಲ್ ನಾನು ಹೇಳ ಬಯಸ್ತೇನೆ, ಈ ಪ್ರೋಗ್ರಾಮ Specially for only rural talent. ಬಹಳಷ್ಟು ಕಾಲೇಜಸ್ ನಮ್ಗೆ ಸಿಟಿಯಿಂದ ಫೋನು ಬಂದಿದ್ದು, ನಾವು ಈ ಕಾಂಪಿಟೇಷನ್ಗೆ ಬರ್ತೇವಂತ. ಬಟ್ ನಾವು ಸ್ಪಷ್ಟ ಇಲ್ಲ ಅಂತ ಹೇಳಿದ್ದು ಒಂದೇ ಕಾರಣ ಅಂದ್ರೇನ, ರೂರಲ್ ಟ್ಯಾಲೆಂಟಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಮತ್ತು ಸಿಟಿ ಹುಡುಗರು ಬಂದರೆ ಈ ಹುಡುಗರ್ದು ಎಲ್ಲಾದರೂ ಟ್ಯಾಲೆಂಟ್ ಸಪ್ರೆಸ್ ಆಗ್ತದೆ. ಇದು ಒಂದೇ ಒಂದು ಕಾರಣದಿಂದ ನಾವು ಓನ್ಲಿ ರೂರಲ್ ಹುಡುಗರ ಸಂಬಂಧ ಈ ಪ್ಲ್ಯಾಟ್ಫಾರ್ಮ್ ಇಟ್ಕೊಂಡು ಬಂದೀವಿ. ಕಳೆದ 10 ವರ್ಷದಿಂದ ಇದು ಆರಂಭ ಪ್ರೋಗ್ರಾಮ್ ಚೆನ್ನಾಗಿ ನಡೆದಿದೆ ಮತ್ತು ಇವಾಗ ನಾನು ಈ ಪ್ರೋಗ್ರಾಮ್ ಇವತ್ತು ಸಕ್ಸಸ್ಫುಲ್ ಆಗಿದೆ ಅಂತ ಹೇಳ್ತೀನಿ. Because 1200 ವಿದ್ಯಾರ್ಥಿ ಒಂದು ದಿವಸ ಒಳಗೆ ಒಂದು ಪ್ಲ್ಯಾಟ್ಫಾರ್ಮ್ ಪಾರ್ಟಿಸಿಪೇಟ್ ಮಾಡೋದು, it's all about a success. ನಾನು ನನ್ನ ಟೀಮಿಗೆ ಮತ್ತು ನನ್ನ ಮ್ಯಾನೇಜ್ಮೆಂಟಿಗೆ ಇದಕ್ಕೆ ಧನ್ಯವಾದ ಹೇಳ್ತೀನಿ. Because of their support, ಅವ್ರ ಸಪೋರ್ಟ್ ಇರಲಾಗ್ತೈತ್ರಿ ಈ ಪ್ರೋಗ್ರಾಮ್ ಸಕ್ಸಸ್ ಆಗ್ಲತ್ತದ. Thank you so much.
Okay, and not only AIMR, SDVS. I have done my KG to PG here, and when it comes to corporate world, you will get to know what is the difference, what you're living the life and what is happening there. The stress which was created, as sir told you people, is nothing, it is not even 0.5%. The stress we handle on daily basis. Right? When I went for my first job from here, it was very stressful. We have worked from 8 to 8. We used to log in in the morning 8 and we used to sign out in the night 8 o'clock. Can you handle this level of stress? From Monday to Friday, 8 to 8 you have to work. And on that, the manager will keep on poking you, saying, "This is not done. I need the new report." And that's what I'm proud to say that AIMR prepares the students as per that.